ಕಾಳನಾಯ್ಕನಹಳ್ಳಿಯಲ್ಲಿ ಶ್ರೀ ಬಸವೇಶ್ವರ ದೇವಾಲಯದ ಮೂರನೇ ವಾರ್ಷಿಕೋತ್ಸವ ವಿಶೇಷ ಪೂಜೆ ಪುನಸ್ಕಾರ ಹೋಮ ಶಿಡ್ಲಘಟ್ಟ ತಾಲೂಕಿನ ಹೆಚ್ ಕ್ರಾಸ್ ಗ್ರಾಮ ಪಂಚಾಯಿತಿಯ ಕಾಳಿನಾಯ್ಕನಹಳ್ಳಿಯಲ್ಲಿನ ಶ್ರೀ ಬಸವೇಶ್ವರ ದೇವಾಲಯದ ಮೂರನೇ ವರ್ಷದ ವಾರ್ಷಿಕೋತ್ಸವ ನಡೆಯಿತು ವಾರ್ಷಿಕೋತ್ಸವದ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ ಪುರಸ್ಕಾರ ಹೋಮ ನಡೆಸಲಾಯಿತು ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹುಬ್ಬಳ್ಳಿಯ ಕಾಳನಾಯ್ಕನಹಳ್ಳಿಯಲ್ಲಿನ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ಮೂರನೇ ವಾರ್ಷಿಕೋತ್ಸವ ನಡೆಯಿತು ವಾರ್ಷಿಕೋತ್ಸವದ ಅಂಗವಾಗಿ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಪ್ರಾಕಾರೋತ್ಸವ ಸೇರಿದಂತೆ ನಾನಾ ಹೋಮಗಳೊಂದಿಗೆ ಪೂಜೆ ನೆರವೇರಿಸಿ ಮಹಾಮಂಗಳ ಆರ್ತಿ ಮಾಡಿ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು ನೆರೆದಿದ್ದ ಎಲ್ಲ ಭಕ್ತರು ದೇವಾಲಯದ ಭಕ್ತ ಕುಟುಂಬಗಳು ಹಾಗೂ ಗ್ರಾಮಸ್ಥರಿಗೆ ಸಾಮೂಹಿಕ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು ಪ್ರಧಾನ ಅರ್ಚಕ ಸಂಕೇತ್ ದೀಕ್ಷಿತ್ ಅವರ ನೇತೃತ್ವದಲ್ಲಿ ಪೂಜಾ ಕಾರ್ಯಗಳು ನಡೆದವು ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಪುಟ್ಟು ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು ಬಳಿಕ ಬಳಿಕ ಮಾತನಾಡಿದ ಅವರು ಬಸವೇಶ್ವರ ದೇವಾಲಯವು ಪುರಾತನ ಕಾಲದ ದೇವಾಲಯವಾಗಿದ್ದು ದೇವಾಲಯದ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ ದೇವಾಲಯದ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಆಚರಣೆ ಮಾಡುತ್ತಿರುವುದು ವಿಶೇಷವಾಗಿದೆ ಪ್ರತಿ ವರ್ಷ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಮಳೆ ಸಿಂಚನೂ ಆಗ್ತದೆ ಇದು ದೇವರ ಶುಭ ಸೂಚನೆಯಾಗಿದ್ದು ಗ್ರಾಮಕ್ಕೆ ಒಳಿತಾಗಲಿದೆ ಇಂದು ವಾರ್ಷಿಕೋತ್ಸವ ವೈಭವದಿಂದ ನಡೀತಾ ಇದ್ದು ಶುಕ್ರವಾರ ಮಹಿಳೆಯರಿಂದ ದೀಪೋತ್ಸವ ಆಚರಣೆ ನಡೆಯಲಿದೆ ಬಸವೇಶ್ವರ ಸ್ವಾಮಿ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಪ್ರತಿ ವರ್ಷ ವಾರ್ಷಿಕೋತ್ಸವ ಆಚರಣೆ ಮಾಡಿಕೊಂಡು ಬರುತ್ತಿರುವ ಪ್ರತಿಯೊಬ್ಬ ಮುಖಂಡರಿಗೂ ಗ್ರಾಮಸ್ಥರಿಗೂ ದೇವರು ಅನುಗ್ರಹ ಆಶೀರ್ವಾದ ಇರಲಿ ಎಲ್ಲರಿಗೂ ಒಳಿತಾಗಲಿದೆ ಅಂತ ಶುಭ ಹಾರೈಸಿದ್ರು ಈ ಒಂದು ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಗೌತಮ್ ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಹಾಗೂ ದೇವಾಲಯದ ಸಮಿತಿ ಮುಖ್ಯಸ್ಥರಾದ ಕೆಎಂ ಭೀಮೇಶ್ ಕೆಎಂಎಫ್ ನಿರ್ದೇಶಕ ಆರ್ ಶ್ರೀನಿವಾಸ ರಾಮಯ್ಯ ಮಂಜಯ್ಯ ಸುರೇಶ್ ಲಕ್ಷ್ಮೀಶಾ ರಾಜು ಆನಂದ್ ಹೆಚ್ಕ್ರಾಸ್ ಹೆಚ್ ಕ್ರಾಸ್ ಅಯ್ಯಪ್ಪಣ್ಣ ಬೈರೇಗೌಡ ನಾಗರಾಜ್ ಹೆಚ್ ಕ್ರಾಸ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್ ಹೆಚ್ ಕ್ರಾಸ್ ಅಯ್ಯಪ್ಪಣ್ಣ ಬೈರೇಗೌಡ ನಾಗರಾಜ್ ಹೆಚ್ ಕ್ರಾಸ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್ ಎನ್ ರಾಮಚಂದ್ರ ವಿಶ್ವನಾಥ್ ದೇವನಹಳ್ಳಿ ಮುನಿಸ್ವಾಮಿಗೌಡ ಆಯುಷ್ ಇಲಾಖೆ ಕೆಎನ್ ದೀಪಕ್ ಪುಟ್ಟರಾಜು ಇನ್ನಿತರರು ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ರು सत गुक्कम च बताओ गुरुष्ट गुरुतम शुक्रम शुभम संशने राहुरभा उर्बलम येचस्ते कलास्रणते अनेन नवग्रह आदग्रहना उत्तरोत्तर पितृस्थो ಇವತ್ತು ಕಾಂಗು ಗ್ರಾಮದಲ್ಲಿ ಮೂರನೇ ವಾರ್ಷಿಕೋತ್ಸ ನಾವೆಲ್ಲ ಹೆಗ್ಗಂಡ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಭಾಳ ಸಹಕಾರ ಕೊಟ್ಟು ನನಗೆ ಇದೆಲ್ಲ ಇದು ಮಾಡಿದರು ಅದರ ಆಸ ಒಂದು ಇದರಲ್ಲಿ ನಾವು ಮೂರನೇ ವರ್ಷ ಮಾಡಿದ್ದೀವಿ ಅಲ್ಲಿಕಿನ ಏನಪ್ಪ ಅಂದರೆ ಇದು ಭಾಳ ವರ್ಷ ಹಿಂದಿನ ದೇವಸ್ಥಾನ ಇದೆ ಹಿಂದಿನ ದೇವಸ್ಥಾನ ಈಗ ಹಿಂದಿನ ದೇವಸ್ಥಾನ ಆದರೂ ಸಹ ಇಲ್ಲಿ ಸುಮಾರು ಜನ ಸಿಟಿನಾಗೆ ನಡೆದಂಗೆ ನಡೀತದೆ ಪ್ರತಿ ಪ್ರತಿಭಾ ಸೋಮವಾರ ಅಭಿಷೇಕ ಇರ್ತದೆ ಪೂಜೆ ಇರ್ತದೆ ಸೆಂಟ್ರಲೆಲ್ಲ ಮುಕ್ತಿಗೆ ಬರ್ತಾಯಿರ್ತಾರೆ ಹೋಗ್ತಾ ಇರ್ತಾರೆ ಅವ್ರು ಇಷ್ಟ ಆಗ್ತಕ್ಕ ತಕ್ಕಂಗೆಯೇ ದೇವರು ಎಲ್ರಿಗೂ ಏನೋ ಆಶೀರ್ವಾದ ಮಾಡ್ತಾ ಬಂದಿದ್ದೇನೆ ಅದೇ ರೀತಿಯಾಗಿ ನಾವು ಇವತ್ತು ನಮ್ಮ ಟೆನ್ ನಮ್ಮ ನಾಯಕರಿಗಲ್ಲ ನಮ್ಮ ಸಿನಿ ಇರ್ಬೋದು ನಮ್ಮ ಪುಟ್ಟಣ್ಣ ಸಾರಿರ್ಬೋದು ಗೌತಮ್ ಇರ್ಬೋದು ಎಲ್ಲ ಕರೆದಿದ್ವಿ ಕರೆದು ಎಲ್ಲ ಮಾಡಿದಾಗ ಹಣ ನಮಸ್ಕಾರ ಕರೆದು ಮಾಡಿದಾಗ ಅವರು ಸಹ ನಾಲ್ಕು ವರ್ಷದಿಂದ ಸತತವಾಗಿ ಪ್ರಸರಣ ಬಂದಿದ್ದಾರೆ ಅವ್ರಿಗೂ ನಾನು ಇವತ್ತಿನ ದಿವಸ ದೇವರು ಒಳ್ಳೇದು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಗ್ರಾಮಸ್ಥರು ಸಹ ನಮಗೆ ತುಂಬ ಸಹಾಯ ಮಾಡಿದ್ದಾರೆ ಜೊತೆಗೆ ಎಲ್ಲಕ್ಕೂ ಸಹ ಏನು ಸ್ಪಂದಿಸಿದ್ದಾರೆ ಅದರಿಂದ ನಿಮ್ಮ ಮೂಲಕ ನಾನು ಕಾಂಗ್ರೆಡಿ ಗ್ರಾಮಸ್ಥರಿಗೆ ಹೇಳೋದೇನಪ್ಪ ಅಂದರೆ ನಮಗೆ ಅವ್ರು ಕೊಟ್ಟಂಥ ಸಹಕಾರ ಯಾವತ್ತೂ ಮರೆಯೋಕ್ಕಾಗಲ್ಲ ಅದರಿಂದ ಅವ್ರಿಗೆಲ್ಲರಿಗೂ ಸಹ ನನಗೆ ಪೂರ್ವಕವಾದ ಧನ್ಯವಾದಗಳನ್ನು ದೇವಸ್ಥಾನದ ಮೂರನೇ ವರ್ಷದ ವಾರ್ಷಿಕತ್ವ ನಡೀತಾ ಇದೆ ದೀಪೋತ್ಸವ ಕೂಡ ಇವತ್ತೆ ನಾಳೆ ನಡೆಸಬೇಕಂತಿದೆ ದೇವರ ಅನುಗ್ರಹ ನಮ್ಮ ಮೇಲೆ ನಿಮ್ಮ ಮೇಲೆ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ ಬಸವೇಶ್ವರ ದೇವಸ್ಥಾನ ಬಹಳಷ್ಟು ಅಚ್ಚುಕಟ್ಟಾಗಿ ಇಲ್ಲಿನ ಪ್ರತಿ ವರ್ಷವೂ ಕಾರ್ಯಕ್ರಮ ನೋಡಿದಾಗ ಊರಿನಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಂಥದ್ದು ಭಾಳಷ್ಟು ತಯಾರಿ ಮಾಡಿಕೊಂಡು ಎಲ್ಲರನ್ನೂ ಕರೆದು ಕರೆದು ದೇವರ ಆಶೀರ್ವಾದಕ್ಕೆ ನಮಗೆಲ್ಲರಿಗೂ ಸಹ ಆಶೀರ್ವಾದ ಆಶೀರ್ವಾದಿಸಲ್ಪು ನಿಮ್ಮ ಮುಖಂಡರ ಒಂದು ಪ್ರಯತ್ನದ ಭಾಗವಾಗಿ ಇವತ್ತು ನಾಲ್ಕನೇ ವರ್ಷ ಅಂದರೆ ಮೂರನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ ಭಾಳಷ್ಟು ದೇವರನ್ನ ಅಲಂಕಾರ ಮಾಡಿ ಎಲ್ಲರಿಗೂ ಸಹ ಇವತ್ತು ಸಾಮ ಸಮರ್ಪಣೆ ಮಾಡಿ ಊಟದ ವ್ಯವಸ್ಥೆ ಮಾಡಿ ಎಲ್ಲರನ್ನ ಗಣ್ಯನೂ ತೆರೆಯೋದ್ ಊರ ಸಂಪೂರ್ಣ ಊರನ್ನ ಎಲ್ಲರೂ ಸಹ ಸೇರಿ ನಾಳೆ ದೀಪನ ಬೆಳಬೇಕದ್ದು ಭಾಳ ನಂಬಿಕೆ ಪುರಾತನವಾದಂಥ ದೇವಸ್ಥಾನ ನಮ್ಮ ಇಷ್ಟಾರ್ಥಗಳನ್ನೆಲ್ಲನೂ ಸಹ ಭಗವಂತ ಅಂತ ಅಂತೇಳಿ ಒಂದು ಗಂಬೈ ಬೆಂಬಲೂ ಸಹ ಒಂದು ನಂಬಿಕೆ ಆ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಸಹ ನಾವಿಲ್ಲಿ ಬರ್ತಾ ಇದ್ವಿ ಪ್ರತಿ ವರ್ಷವೂ ಸಹ ಮಳೆ ಸಂಚನ ಆಗ್ತದೆ ಪ್ರತಿಯೊಬ್ಬರಿಗೂ ಒಂದು ಶುಭ ಆಗ್ತದೆ ಅಂತೇಳಿ ದೇವರ ಒಂದು ಆಶೀರ್ವಾದನೂ ಸಹ ಆಗ್ತಾಯಿದ್ದೆ ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇರೋದು ಎಲ್ಲ ಮುಖಂಡರು ಪೂರ್ಣ ಗಣ್ಯರು ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಹ ಸಂದರ್ಭದಲ್ಲಿ ದೇವರ ಅನುಗ್ರಹ ಇರಲಿ ಅವರ ಆಶೀರ್ವಾದ ಆಗಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನೆಲ್ಲರಿಗೂ ಸಹ ಶುಭ ಆರೈಸಿ